ದಕ್ಷಿಣ ಕನ್ನಡ ಮತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಹೊರತುಪಡಿಸಿ ನೋಟಾಗೆ ಅತಿ ಹೆಚ್ಚು ಮತ ಚಲಾವಣೆಯಾಗಿದೆ. ಈ ಮೂಲಕ ಉಭಯ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳಿಸಿದ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ನೋಟಾ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ನೋಟಾಗೆ 23,576 ಮತಗಳು ಚಲಾವಣೆಯಾಗಿದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಈ ಬಾರಿ ನೋಟಾಗೆ 11,269 ಮತಗಳು ಬಿದ್ದಿದೆ. ದಕ್ಷಿಣ ಕನ್ನಡ ಕ್ಷೇತ್ರದ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳು ನೋಟಾಕ್ಕೆ ಚಲಾವಣೆಯಾಗಿದೆ. ಬೆಳ್ತಂಗಡಿಯಲ್ಲಿ 7,691 ಮತ, ಮೂಡಬಿದ್ರೆ 2,166, ಹಾಗೆಯೇ ಮಂಗಳೂರು ನಗರ ಉತ್ತರದಲ್ಲಿ 2,019, ಹಾಗೆಯೇ ಮಂಗಳೂರು ನಗರ ದಕ್ಷಿಣದಲ್ಲಿ 1,551, ಹಾಗೆಯೇ ಮಂಗಳೂರಿನಲ್ಲಿ 892 ಮತ, ಇನ್ನು ಬಂಟ್ವಾಳದಲ್ಲಿ 2,353 ಮತ, ಪುತ್ತೂರಿನಲ್ಲಿ 2,302 ಮತ, ಇನ್ನು ಸುಳ್ಯದಲ್ಲಿ 4,541 ಮತಗಳು ನೋಟಕ್ಕೆ ಬಿದ್ದಿದೆ. ಅಂಚೆ ಮತದಾನದಲ್ಲೂ 61 ಮತಗಳು ನೋಟಕ್ಕೆ ಬಂದಿದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕುಂದಾಪುರದಲ್ಲಿ 1,578, ಹಾಗೆಯೇ ಉಡುಪಿಯಲ್ಲಿ 1,778, ಹಾಗೆಯೇ ಕಾಪುವಿನಲ್ಲಿ 1,523, ಹಾಗೆಯೇ ಕಾರ್ಕಳದಲ್ಲಿ 2,780, ಶೃಂಗೇರಿಯಲ್ಲಿ 943, ಮೂಡಿಗೆರೆಯಲ್ಲಿ 1,135, ಇನ್ನು ಚಿಕ್ಕಮಗಳೂರಿನಲ್ಲಿ 814, ತರೀಕೆರೆಯಲ್ಲಿ 684 ನೋಟಾ ಮತ ಚಲಾವಣೆಯಾಗಿದೆ.